ಅಂದ. ನನಗೇನಂದಂದ್ರೆ, ನೀವು ಒಳಗೆ ಹೊಯ್ಕೋತೀರೇನೋ ಹೊರಗೆ ಹೊಯ್ಕೋತೀರಿ ಅಂತ. ಶಬ್ದ ಜ್ಞಾನ ನನಗೆ ಬಹಳ ದುಃಖ ಆತ್ರಿ. ಪರವಾಗಿಲ್ಲಪ್ಪ, ಎಲ್ಲರ ಹೊಯ್ಕೋತೀನಿ ಅಂದೆ. ಮತ್ತೇನು ಅನಿವಾರ್ಯ ತಾತ, ಮನ್ಯಾಗ ಬಸಲಾಗ ನಮ್ಮ ಮನೆ ಮಂದಿ ಎಲ್ಲ ಹೊಯ್ಕೋತಾರ, ಅದಕ್ಕೆ ನಿನಗೆ ನಡೀತದಿಲ್ಲ ಅಂತ ಅವ ಹೊರಗೆ ಒಳಗೆ ಕೇಳ್ಯಾನಂದ. ಅವಾಗ ಗೊತ್ತಾಯ್ತು ನಾನು ಸ್ನಾನ ಮಾಡ್ಕೊಳ್ಳೋದು. ಮೊದಲ ರಾತ್ರಿಗೆ ನಾವು ಹಿಂಗಂದರೆ ಓದಿದೇವು ಗೀತಾದಂದ್ರೆ ಇಲ್ಲ, ನಮಗೆಲ್ಲಿ ಸೆಡವು ಇರ್ತದ ಅವಾಗ. ನಿಮ್ಮ ಮಗಳ ಬಾಳ್ವೆಯನ್ನೆಲ್ಲ ಹಾಳು ಮಾಡಿದ್ರಿಲ್ರಿ ಅಪ್ಪ, ಹಾಳು ಮಾಡಿದ್ರಿಲ್ಲ. ಎಂಥವನ ಕೈ ಹಿಡಿದು ಮಗಳನ್ನ ಬದುಕೆಲ್ಲ ಸುಡುಗಾಡು ಸೇರಿತ್ತಲ್ಲ, ಅವನಲ್ಲಿ ಪುರುಷತ್ವ ಇಲ್ಲ. ಹೆಣ್ಣು ಗಂಡಿನ ಸಾಮರಸ್ಯದ ಸುಖ ಅನುಭವಿಸುವಂಥ ಜ್ಞಾನ ಇಲ್ಲದವನಿಗೆ ನಿಮ್ಮ ಮಗಳನ್ನು ಕೊಟ್ಟು ಕುತಿ ಕುಯ್ದ್ರಿ ಸಾಹುಕಾರ ಅಂತ. ಸೇಬು ಹಣ್ಣ ಹಣ್ಣ ಲುಂಗಿ ಸುತ್ಕೋತ್ ನೋಡಿದ್ರು. ಹಣ್ಣು ನೋಡಿದ ಕೂಡಲೇ ಯಾರಿಗಾಗಲ್ಲ ಮನಸ್ಸ ಹೇಳ್ರಿ. ಅದು ಲುಂಗಿಯಲ್ಲೇ ಬಿಟ್ಟು ಹೋಗಿ ಅದನ್ನು ಹಣ್ಣು ತಗೊಂಡು ಬಂದರು, ಸುತ್ಕೊಂಡ್ರು. ಮಸೀದಿಗೆ ಹೋಗುವಾಗ ಅದನ್ನು ತಿನ್ಕೋತ ಹೊಂಟ್ರು. ಅರ್ಧ ಹಣ್ಣು ತಿಂದರು. ತಿಂದ ಬಳಕ ಅವ್ರಿಗೆ ಅರುವಾಯ್ತಂತ, ಅಯ್ಯೋ ನಾ ಎಂಥ ಪಾಪ ಮಾಡದ್ನಲ್ಲ, ಇದು ಯಾರ ತೋಟದಾಗಿನ ಹಣ್ಣವೋ ಏನೋ ಅದು ಗುರುತಿಲ್ಲ. ಆ ಬಳಿಕ ನೀರಲ್ಲಿ ಹರಿದು ಬರ್ತಾ ಇತ್ತು. ಇನ್ನೊಂದು ವಸ್ತುವನ್ನ ಮುಟ್ಟಬಾರದು ಅಂತ ಜಮಾತದಲ್ಲಿ ಗುರುಗಳು ಆದೇಶ ಮಾಡಿದ್ರು. ಆ ಆದೇಶ, ಅವರ ವಚನ ನಾ ಮೀರ್ದಲ್ಲ ಅಂದವರು ಏನ್ ಮಾಡಿದ್ರು, ಅರ್ಧ ಹಣ್ಣಿನ ತಿಂದಿದ್ದರಲ್ಲ ಅದನ್ನು ತಗೊಂಡು ಇದು ಎಲ್ಲಿದ ತೋಟ ಹುಡುಕ್ಬೇಕು, ಅಲ್ಲಿ ಹೋಗಿ ಆ ಯಜಮಾನಿಗೆ ಭೇಟಿಯಾಗಿ ಹಣ್ಣಿನ ಬೆಲೆ ಕೊಟ್ಟ ನಮಾಜ್ ಮಾಡ್ಬೇಕಂದ್ರ. ಏನ್ರಿ, ಆ ಹಣ್ಣಿನ ಬೆಲೆ ಕೊಟ್ಟ ನಮಾಜ್ ಮಾಡ್ಬೇಕಂತ ನದಿ ದಂಡಿ ಹಿಡ್ಕೊಂಡು ಹೊರಟ್ರು. 1 ಕಿಲೋಮೀಟರ್ ಮೇಲೆ ಆ ಸೇಬು ಹಣ್ಣಿನ ತೋಟ, ಏನ್ ಗಿಡ ಎಲ್ಲ ತುಂಬಿದ್ದು ಹಣ್ಣ ಗಾಳಿಗೆ ನೀರಿನ ಮೇಲೆ ಹೊಯ್ದಾಡ್ತಾ ಇದ್ದು, ಅದರಾಗಿಂದು ಒಂದು ಹಣ್ಣು ಹರಿದು ಬಿದ್ದಿತ್ತು. ತೋಟದೊಳಗೆ ಹೋದ, ಆಳ್ಮಕ್ಕಳೆಲ್ಲ ಕೆಲಸ ಮಾಡ್ತಿದ್ರು. ಅವ್ರನ್ನ ಹೋಗಿ ಕೇಳ್ತಾನ, ಈ ತೋಟದ ಯಜಮಾನ ಎಲ್ಲಿ ಅಂತ. ಯಾಕಪ್ಪ ಅಂತ ಕೇಳಿದ್ರು ಅವರು. ಇಲ್ಲಿ ನೋಡಿ, ಈ ಹಣ್ಣು ಈ ಹೊಳೆಯೊಳಗೆ ಹರಿದು ಬಿದ್ದಿತ್ತು, ನಾನು ತಿನ್ಕೊಂಡಿದ್ನಿ, ಇದ್ರ ಬೆಲೆ ಕೊಡಕಂತ ಹೊರಟಿದ್ನಿ. ಬಜಾರ್ಕದ ದೇವ್ರಿಪ್ರಿಗೆ ಬಜಾರ್ಕದ ಹೋದವ್ರ ತಲೆಯಾಗಿರ್ಲಿ, ಕಾಯಿಪಲ್ಲೆ ಬುಟ್ಟ್ಯಾಗ ಹಂಗೆ ಒಂದೊಂದು ಸೂಡು ಹಾಕೋತೀವಿ ನಾವು, ಹಾಕೋತೀವಲ್ಲ. ಹಾಗೇ ಅವ್ರಿಗೆ ಕೇಳಿದ್ರು, ಅದು ಹಣ್ಣಿನ ಬೆಲೆ ಕೊಡ್ಬೇಕಂತ ಬಂದೀನಿ. ಅವು ಹಣಿ ಹಣಿ ಹೊಡ್ಕೊಂಡು ನಗಾಕತ್ತೆ, ತಲೆಗಿಲಿ ಕೆಟ್ಟೈತೇನೋ, ನಾವು ಕೆಲಸ ಮಾಡಾಗ ಎಷ್ಟೋ ಬುತ್ತಿ ಪಡೆದ ಕಟ್ಕೊಂಡು ಹೋಗ್ತೀವಿ, ಗಾಳಿಗೆ ಬಿದ್ದ ಹಣ್ಣಿನ ಬೆಲೆ ಕೊಡಕ್ಕೆ ಬಂದೀಯಾ, ಹೋಗೋ ಪುಣ್ಯಾತ್ಮ ಅಂತಂದ್ರೆ ಅವ್ರೇ, ಹಂಗನ್ಬೇಡ್ರಿ, ಸ್ವಲ್ಪ ಹೇಳ್ರಲ್ಲ ಅಂತಂದ ಕೂಡಲೇ ಅಲ್ಲೆದಾರ ನೋಡು ಗುಡಿಸಲ್ದಳು ಹೋಗಿ ಅಲ್ಲಿ ಹೋಗ್ತಾನೆ. ಅವರ ವರ್ಷದ ಮೇಲೆ ಕೂತ್ಕೊಂಡಿದ್ರು. ಹೋಗಿ ಅವರಿಗೆ ಆಲೇಕುಮ್ ಸಲಾಂ, ಬರೋಬ್ಬರೇನ? ಅವರು ಆಲೇಕುಮ್ ಸಲಾಂ, ತುಮ್ ಕಹಾ ಸೆ ಆಯೆ, ಎಲ್ಲಿಂದ ಬಂದ್ರಿ? ನಾನು ಹಿಂಗ್ರಿ. ಪರವಲ್ಲ ಯಾಕೆ ಬಂದ್ರಿ? ಕೆಮ್ಮಾಯಿ ಹೇಳ್ತಾ ಅವ ಹೇಳ್ತಾನ, ನಿಮ್ಮ ತೋಟದಾಗಿಂದ ಒಂದು ಹಣ್ಣ ಬಿದ್ದಿತ್ರಿ, ನೀರಾಗ ಹರ್ಕೊಂತ ಬಂತು, ನಾ ಸ್ನಾನ ಮಾಡ್ತಿದ್ದೆ, ತಗೊಂಡು ತಿಂದೀನಿ, ಅದಕ್ಕೆ ಇದ್ರ ಬೆಲೆ ಕೊಡ್ಬೇಕಂತ ಬಂದೀನಿ ಅಂದ. ಯಜಮಾನಂದ, ಇವ ಮನುಷ್ಯ ಅಲ್ಲಂದ, ಸಾಕ್ಷಾತ್ ಪೈಗಂಬರ್ ಅಲ್ಲ, ಅಲ್ಲನೇ ಬಂದಾನಂತ ಹೇಳಿ ಯಾವ ಮನುಷ್ಯನಾಗ ವಿಚಾರ ಮಾಡ್ತಾನ, ಇವನು ಬಿಡಬಾರ್ದಂದ. ಹೌದಾ, ನನ್ನ ಹಣ್ಣಿನ ಬೆಲೆ ಕೊಡ್ತೀಯ? ಹ್ಞೂನ್ರಿ ಯಜಮಾನ್ರಿ. ಹಂಗಾರ ಹಣ್ಣು ತಾಯಿಲ್ಲಿ ಅಂತ ತಗಂಡ. ಸೇಬು ಹಣ್ಣಿನ ಮಧ್ಯೆ ಇರ್ತಾವ್ರಿ ಕಪ್ಪು ಬೀಜ, ಅದು ಉಗುರ್ಲಿ ಕದ್ರಕಂಡ ತೆಗೆದವನ ಕೈಯಾಗ ಕೊಟ್ಟ. ನೋಡಪ್ಪ, ನನಗೆ ಹಣ ಬೇಡ, ಈ ಬೀಜ ತಗಂಡು ಇನ್ನೊಂದು ಈ ಬೀಜ ನನ್ನ ಭೂಮಿಗೆ ಸ್ಪರ್ಶ ಮಾಡು, ಅದನ್ನು ಊರು, ಅದು ಯಾವಾಗ ಬೆಳೆದು ಕಾಯಿ ಕೊಡುತ್ತದ ಅವಾಗ ಬೆಲೆ ಮೂಡುತ್ತದಂತ. ಯಾರಿಗೆ ಸಾಧ್ಯ ಹೇಳಿ? ಆಗಿತ್ತೇನು ನಮ್ಮ ಜೀವನದಲ್ಲಿ? ಆಗಲ್ಲ. ಯಾಕಾಗಲ್ಲ? ನಾವು ಮನುಷ್ಯರಾಗಲ್ಲ. ಮಹಾತ್ಮರ ಕಡೆಗೆ ಉಳಿತು ಮನುಷ್ಯರಾಗ್ಬೇಕಲ್ರಿ. ಅವ ಆಯ್ತ್ರಿ ಅಂತಂದ ಬಳಿಕ ಅದನ್ನ ಊರ್ದ, ಅದೇ ಹೊಳೆಯಾಗಿ ನೀರು ತಂದು ಹಾಕಿದ್ದ. ಬೀಜ ಮೊಳಕೆ ಹೊತ್ತು ನಾಡ್ತು, ಬೆಳೀತಾ ಬೆಳೀತಾ ಬಂತು, ಸಮೃದ್ಧಿಯಾಗಿ ಬೆಳೆಸಿದ. ಅಲ್ಲೇ ನಮಜ್ ಮಾಡ್ತಿದ್ದ. ಆ ಬಳಿಕ ಅದು ಕಾಯಾತು. ಆ ಕಾಯಾಗಿದ ಕೂಡಲೇ ತೋಟದ ಯಜಮಾನರಿಗೆ ಚಿಂತೆ ಆಯ್ತು, ನನ್ನ ಮನೆ ಬಿಟ್ಟು ಹೋಗ್ತಾನಲ್ಲ ಅಂತೇಳಿ. ಸಿಗೋದು ಅಪರೂಪ ಅಂತವ್ರು. ಚಿಂತೆ ಆತು. ಆಗಿ ಹಣ್ಣು ತಗೊಂಡು ಹರ್ಕೊಂಡು ತಂದು, ಯಜಮಾನ್ರೆ ನಿಮ್ಮ ಹಣ್ಣ ತಕೊಳ್ರಿ, ನಿಮ್ಮ ಬೆಲೆ ಮುಗಿಸ್ಕೊಳ್ರಿ, ನನ್ನ ಕಳಿಸ್ಕೊಡ್ರಿ ಅಂದ. ಯಜಮಾನ್ ಇನ್ನೊಂದು ವಿಚಾರ ಹೊಂಚು ಹಾಕ್ತಾನ, ಹೌದಾ, ಹಣ್ಣು ಕೊಟ್ಟಿಯ ಪರವಾಗಿಲ್ಲ, ಇದು ಅರ್ಧ ಹಣ್ಣಿನ ಕಿಮ್ಮತ್ತಾತಪ್ಪ, ಅರ್ಧ ಹಣ್ಣು ತಿಂದಿಯಲ್ಲ, ಅರ್ಧ ಹಣ್ಣು ಹಂಗ ಹೋಗಿದೆಯಲ್ಲ, ಅದಕ್ಕಿನ್ನ ಅರ್ಧ ಹಣ್ಣಿನ ಕಿಮ್ಮತ್ತು ಕೊಡಬೇಕು ಅಂತಂದ ಕೂಡಲೇ ಗುರುಗಳು ಹೇಳಿದ್ರಂತ, ಯಾರ ಕಡೆಯಿಂದ ಏನಾದರೂ ಸ್ವೀಕರಿಸಿದ್ರೆ ಋಣಮುಕ್ತನಾಗಬೇಕು.
ಜೀವನದಲ್ಲಿ ಋಣಮುಕ್ತನಾಗಬೇಕು ಅಂತಂದು ಮಾತನ್ನ ತಲೆಯಾಗ ಅವನಿಗೆ ಫ್ಲಾಶ್ ಆತು. ಆ ಬಳಿಕ ಪರವಾಗಿಲ್ರಿ ಹೇಳಿ ಅಂತಂತಾನ. ಅವಾಗ ಅವ ಏನಂತಾನ, ಏನಿಲ್ಲ, ನನಗೊಬ್ಬಕ್ಕಿನ ಮಗಳದಾಳ, ಸಂಪತ್ತು ಅಲ್ಲ ರಗಡು ಕೊಟ್ಟಿದ್ದಾನೆ, ಆದ್ರೆ ಮಗಳ ಲಗ್ನ ನೀ ಮಾಡ್ಕಂಡಿ ಅಂದ್ರೆ ಪೂರ್ತಿ ಹಣ್ಣಿನ ಕಿಮ್ಮತ್ತು ಮುಟ್ತೈತಿ. ಆ ಬಳಿಕ ನನ್ನ ಮಗಳು ಹೆಂಗದಾಳ ಅಂದ್ರೆ ಸ್ವಲ್ಪ ಎಲ್ಲ ಹೆಣ್ಮಕ್ಳಂಗ ಸರ್ವಾಂಗ ಸುಂದರಿ ಇಲ್ಲ, ಆಕೆಗೆ ಜಗತ್ ನೋಡ್ಲಿಕ್ಕೆ ಕಣ್ಣಿಲ್ಲ, ಏನಾದರೂ ಶಬ್ದಗ್ರಹಣ ಮಾಡಬೇಕಾಗಿತ್ತು ಅಂದ್ರೆ ಸೋತ್ರಕ್ಕೆ ಕಿವಿ ಇಲ್ಲ, ಯಾರ ಜೊತೆ ಮಾತಾಡಬೇಕಂದ್ರೆ ಆಕೆಗೆ ನಾಲ್ಗೆ ಇಲ್ಲ, ಆ ಬಳಿಕ ಕೊಡತಗಳು ಮಾಡ್ಲಿಕ್ಕೆ ಕೈಗಳಿಲ್ಲ, ಇತ್ತಿಂದ ಅತ್ತ ಹೋಗ್ಬೇಕಾದ್ರೆ ಕಾಲುಗಳಿಲ್ಲಪ್ಪ. ಎಂಥ ಅಂಗಹೀನಳು ಅಂಗ ವಿಕಲಳಾಗಿರತಕ್ಕಂಥ ಮಗಳದಾಳ, ನೀ ಲಗ್ನ ಆಗ್ತಿಲ್ ನೋಡು ಅಂದ. ಅವ ಅಂತಾನ, ಸ್ವಾಮಿ ಒಡೆಯ ಮಾಲೀಕ, ಹಣ್ಣಿನ ಋಣ ತೀರಿಸಬೇಕಾಗಿತ್ತು ಅಂದ್ರೆ ಹೆಣ್ಣು ಎಂಥದಿದ್ರು ಲಗ್ನ ಆಗ್ತೀನಿ ಅಂತ. ಲಗ್ನ ಆಗ್ತೀನಿ ಅಂತ ಒಪ್ಪಿದ. ಸಾಹೇಬ್ರ, ನಿಮ್ಮ ಧರ್ಮದಾಗ ಲಗ್ನ ಆಗೋದು ಬೇರೆ ಅದ, ನಮ್ಮ ಹಿಂದೂಗಳದ್ದು ಬೇರೆ, ನಿಮ್ಮದು ಬೇರೆ. ಮದುಮಗಳ ಮನ್ಯಾಗಿರ್ತಾಳ್ರಿ, ಮದುಮಗ ದೈವದಾಗಿರ್ತಾನ. ಲಗ್ನ ಏರ್ಪಾಡಾಯಿತು. ಗುರು ಸಾಕ್ಷಿಯಾಗಿ, ದೈವ ಸಾಕ್ಷಿಯಾಗಿ, ಧರ್ಮಗ್ರಂಥ ಕುರಾನ್ ಸಾಕ್ಷಿಯಾಗಿ, ಜನ್ಮ ನೀಡಿದ ತಾಯಿ ತಂದೆಗಳ ಸಾಕ್ಷಿಯಾಗಿ ಅಕ್ಷತಾರೋಪಣ ನೆರವೇರಿತು. ಆ ಬಳಿಕ ನಮ್ಮ ಧರ್ಮದಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಮನೆ ದೇವರ, ಮನೆ ಗುರುಗಳು ಎಲ್ಲ ನೈವೇದ್ಯ ಸಮರ್ಪಣೆ ಮಾಡಿದ ನಂತರ ಮದುಮಕ್ಕಳಿಗೆ, ವಧುವರರಿಗೆ ನವಜೀವನದ ಆ ವಾತ್ಸಲ್ಯದ ಆ ಗಂಡು ಹೆಣ್ಣಿನ ಪ್ರೀತಿಯನ್ನು ಮುಂದುವರಿಲಿ ಅಂಥೇಳಿ ಒಂದು ರಾತ್ರಿ ಮಾಡ್ತೀವಿ ನಾವು. ಅದಕ್ಕೆ ನಾವು ಗಂಡ ಹೆಂಡತಿ ರಾತ್ರಿ ಅಂತೀವಿ, ಇವರು ಸುಹಾಗ ರಾತ್ರಿ ಅಂತಾರೆ. ಅದಕ್ಕೆ ನಾವು ದೇವರ ದಿನರಾದ ಬೆಳಕು ಮಾಡ್ತೀವ್ರಿ, ಅವರು ಅವತ್ತು ಅಕ್ಷತಾ ಬಿದ್ದಿನ ಸುಹಾಗ ರಾತ್ರಿ. ಅವನ ಮನೆ ಕರ್ಕೊಂಡು ಹೋದ್ರು. ಸಾಯಂಕಾಲ ಎಲ್ಲರೂ ಪ್ರಸಾದ ಮಾಡಿದ್ರು. ಆದ ಕೂಡಲೇ ಅವನ ಹೆಂಡತಿ, ಅವನಕ್ಕಿಂತಲೂ ಪೂರ್ವ ಆಕೆ ತಾಯಿ ಹೆಸರ ಆಶಾಬಿ, ಅಬುಶ್ವಲನ್ ಧರ್ಮಪತ್ನಿ ಹೆಸರು ಆಶಾಬಿ. ಆಕೆ ಶಯನ ಮಂದಿರದಲ್ಲಿ ಕುತ್ಕೊಂಡಿದ್ಲು. ಇವ ಊಟ ಮಾಡ್ದ, ವಿಳೆ ಮೆಲ್ಲಿತ ಒಬ್ಬ ದಾಸಿಯನ್ ಕೊಟ್ಟು ಅವನ ಹೆಂಡತಿ ಮನೆ ಕಳಿಸಿಕೊಟ್ರು. ಆ ಕೋಣೆ ಮುಂದೆ ಹೋಗಿ ಆಕೆ ಕೈ ಬಿಟ್ಟು, ಹೋಗಿ ನಿಮ್ಮ ಧರ್ಮಪತ್ನಿ ಒಳಗದಾಳ, ನಿಮ್ಮ ಪ್ರೀತಿ ಹಾಲು ಸಕ್ಕರೆ ತುಪ್ಪದಂತೆ ಹರಿಲಿ ಅಂತಕಿ ಹರಿಸಿ ಕೈ ಬಿಟ್ಟು ಹೋದ್ಲು. ಅವೆರಡೂ ಕದ ಮುಚ್ಚಿದ್ದಿದ್ದು. ಕದ ಅಂದ್ರೆ ಗೊತ್ತಾಗುತ್ತಲ್ಲ, ಮಹಾರಾಜ. ಯಾಕಂದ್ರೆ ನನಗೊಂದ್ಸಲ ಕನ್ಫ್ಯೂಸ್ ಆಯ್ತು ಮಾರಾಯ ಅದನ್ನು. ನಾನು ಮುದ್ದೇಬಿಹಾಳ ತಾಲೂಕ ಬೆಳವಟ್ಟ ಹಾಡ್ಲಿಕ್ಕೆ ಹೋಗಿದ್ದೆ, ಬೆಳತನ ಹಾಡಿದ್ರಿ. ಬೆಳಗ್ಗೆ ಮುಂಜಾನೆ ಒಬ್ಬ ಭಕ್ತ ಬಂದು, ಯಪ್ಪ ನಮ್ಮ ಮನ್ಯಾಗ ಇಷ್ಟು ಪಾದ ಹಾಕಿ ಹೋಗ್ಬೇಕ್ರಿ ಅಂತಂತ ಕೇಳ್ಕೊಂಡ. ನಮ್ಗಿಷ್ಟೊಂದು ಸಂತೋಷ ಏನಂದ್ರೆ, ಹಾಡಿ ಹಾಡಿ ಹೊಟ್ಟೆ ಖಾಲಿಯಾಗಿರ್ತದೆ, ಹಡದ ಹೊಟ್ಟಿ ಹಾಡ್ದವ್ರ ಹೊಟ್ಟಿ ಒಂದೇ ಐತ್ರಿ. ಹಾಗಾಗಿ ಮನೆಗೆ ಸುಮ್ಮನೆ ಹೆಂಗೆ ಕರ್ಕೊಂಡು ಹೋಗ್ತಾನೆ, ಒಂದೆರಡು ಸುರುಮುರಿ ತಿನ್ನಿಸಿ ಕಳಿಸ್ತಾನ ಅಂತೇಳಿ ಆಸೆ ಪಟ್ಟು ಬರ್ತೀನಿಯಪ್ಪ ತಂದೆ ಕರ್ಕೊಂಡದ. ನಮ್ಮ ಡೋಳು ಬಡವೇನಂದ, ಅಜ್ಜವರು ಜಳಕ ಮಾಡಿರ್ದೇನೆ ಏನೋ ತಿನ್ನಂಗಿಲ್ಲ ಅಂತ. ಅಯ್ಯೋ ರಗಡ್ ನೀರು ಕಾಯ್ದ ಅವ ಮಾಡಲಿಲ್ಲ ಅಂತ ಅಂದ್ಬಿಟ್ಟ. ಒಂದು ವರ್ಷದ ಮೇಲೆ ಕಂಬಳಿ ಹಾಸಿ ಕೊಟ್ಟಿಸಿದ್ರು, ಕುತ್ಕೊಂಡೆ. ಯಪ್ಪ ಅವ ಬಂದ ಅಂದ, ನನಗೇನಂದಂದ್ರೆ ನೀವು ಒಳಗೆ ಹೊಯ್ಕೋತೀರಿ ಏನೋ ಹೊರಗೆ ಹೊಯ್ಕೋತೀರಿ ಅಂತ. ಶಬ್ದಜ್ಞಾನ ನನಗೆ ಅರ್ಥನೇ ಆಗಲಿಲ್ಲ. ಹೊಯ್ಕೊಡೋದಂದ್ರೆ ಏನಪ್ಪ? ಅಲ್ಲ, ಬೆಳತನಕ ಭಗವಂತ ನಾಮಸ್ಮರಣೆ ಮಾಡಿ ಮನೆಗೆ ಗುರುಗಳಂತ ಕರ್ಕೊಂಡು ಬಂದು ಮುಂಜಾನೆ ಮುಂಜಾನೆ ಹೊಯ್ಕೊಳಕಸೋದಲ್ಲ. ಭಯಾನಕ ನನಗೆ ಬಹಳ ದುಃಖ ಆತ್ರಿ. ಪರವಾಗಿಲ್ಲಪ್ಪ, ಎಲ್ಲರ ಹೊಯ್ಕೋತೀನಿ ಅಂದೆ, ಮತ್ತೇನು ಅನಿವಾರ್ಯ. ಹಂಗಂದ ಒಬ್ಬ ಹುಡುಗಿ ಇದ್ದವ್ರ ಮನ್ಯಾಗ ಸಣ್ಣ ಆತಪ್ಪ ಹೋಗಿ ಬರ್ತೀನಿ ಹೋಗಂತಂದೆ. ಒಬ್ಬ ಹುಡುಗ ಒಂದು 10-12 ವರ್ಷದ ಹುಡುಗಿ, ಅವನಿಗೆ ಕರೆದ, ಪುಟ ಬಾರಪ್ಪ ಇಲ್ಲಿ ಅಂತ ಕರೆದೆ. ಬಂದ, ಯಾಕೆ ತಾತ? ಅಲ್ಲೋ ನಿಮ್ಮಪ್ಪ ಒಳಗೆ ಹೊಯ್ಕೋತೀರೇನೋ ಹೊರಗೆ ಹೊಯ್ಕೋತೀರಿ ಅಂತಾನೆ, ಎಲ್ಲಿ ಹೊಯ್ಕೊಳ್ಳಿ ಅಂದೆ ಅವನಿಗೆ. ಆ ಹುಡುಗ ಹೇಳ್ದ, ತಾತ ಮನ್ಯಾಗ ಬಸಲಾಗ ನಮ್ಮ ಮನೆ ಮಂದಿ ಎಲ್ಲ ಹೊಯ್ಕೋತಾರ, ಅದಕ್ಕೆ ನಿನಗೆ ನಡೀತದಿಲ್ಲ ಅಂತ ಅವ ಹೊರಗೆ ಒಳಗೆ ಕೇಳ್ಯಾನಂದ. ಅವಾಗ ಗೊತ್ತಾಯ್ತು ನಾನು ಸ್ನಾನ ಮಾಡ್ಕೊಳ್ಳೋದು ಅಂತ. ಪರವಾಗಿಲ್ಲ, ನಾನು ಒಳಗೆ ಹೊಯ್ಕೋತೀನಿ ಅಂದೆ. ಮತ್ತೆ ಅಲ್ಲೇ ಸ್ನಾನ ಮಾಡ್ತಿದ್ರಿ, ದೋತ್ರ ಲುಂಗಿ ಕಳೆದು. ಅಮ್ಮ ಅಂದ್ಲ ಅವ್ರ ಮನ್ಯಾಗ ಅವನ ಯಜಮಾನ್ತಿ ಹೆಣ್ಮಗಳು, ಅವರು ಹಿಂಗೆ ಸುಸಲ ಮಾಡ್ಲಿಕತ್ತಿರಿ ನಮ್ಮ ತಿರ್ಲಿಕ್ಕೆ, ಕದ ಮುಚ್ಚಿರಿಲೋ ಅಂತಂದ್ಲು. ಕದ ಅನ್ನೋ ಶಬ್ದ ನನಗೆ ಗೊತ್ತಿಲ್ಲ, ನಾನು ಮಹಾರಾಷ್ಟ್ರದವ. ಆ ಬಳಿಕ ನಂದ ಮೈ ಎಲ್ಲಿ ತೆರೆದಂತ ನಾನು ನೋಡ್ಕೊಳ್ಕತ್ತಿದ್ದೆ. ಅದಕ್ಕೆ ಕನ್ಫ್ಯೂಸ್ ಆಗ್ತದೆ. ಏನು ಹೇಳಕತ್ತಿದ್ನಪ್ಪ?
ಇದೆಲ್ಲ.
ಅಬ್ಬುಸ್ವಾಲೆ ಸಾಹೇಬರ ಧರ್ಮಪತ್ನಿಯ ಶಯನ ಮಂದಿರದ ಬಾಗಿಲ ಮುಚ್ಚಿತ್ತು, ಮುಂದಕ್ಕೆ ಮಾಡಿದ್ರ ಅದನ್ನು ಹಗೂರ ಬಲಗೈಯಿಂದ ಒತ್ತದ, ತೆರೀತು ಒಂದು ಬಾಗಿಲ. ಒಳಗೆ ಸುವಾಸನ ಬೀರುತ್ತಾ ಇತ್ತು. ಬಂಗಾರದ ಪರ್ಯಂಕ, ಪರ್ಯಂಕ ಅಂದ್ರೆ ಮಂಚ, ಅದು ರುಕ್ಮಿಣಿ ಹಾಡ್ಯಾಳ ಒಂದು ಪದ್ಯದೊಳಗೆ, ಕೃಷ್ಣನ ಮೇಲೆ ಹಾಡ್ಯಾಳಕ್ಕೆ. ಅದನ್ನ ಪುರಂದರದಾಸರು ಹಾಡಿದ್ದಾರೆ. ಏನು ಧನ್ಯಳು ಲಕುಮಿ, ಎಂಥ ಮಾನ್ಯಳು, ಸಾನುರಾಗದಿಂದ ಹರಿಯ ತಾನೇ ಪೂಜೆ ಮಾಡುತ್ತಿ ಹೇಳು, ಏನು ಧನ್ಯಳು ಲಕುಮಿ, ಎಂಥ ಮಾನ್ಯಳು. ಮುಂದೆ ಹೇಳ್ತಾರೆ, ಕೋಟಿ ಕೋಟಿ ಭೃತ್ಯರಿರಲು ಹಾಟಕಾಂಬರನ ಸೇವೆ ಸಾಟಿ ಇಲ್ಲದೆ ಪೂರ್ಣ ಮಾಡಿ ನೋಟದಿಂದ ಸುಖಿಸುತ್ತಿ ಹೇಳು, ಏನು ಧನ್ಯಳು ಲಕುಮಿ. ಎರಡನೇ ನುಡಿಯೊಳಗೆ ಹೇಳ್ತಾರೆ, ಏನು ಛತ್ರ ಚಾಮರ ವ್ಯಂಜನಾ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು ತಾನೇ ಪೂಜೆ ಮಾಡುತ್ತಿ ಹೇಳು, ಏನು ಧನ್ಯಳು ಲಕುಮಿ, ಎಂಥ ಮಾನ್ಯಳು. ಕೊನೆಗೆ ಹೇಳ್ತಾರೆ, ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷ ರಹಿತನಾದ, ಯಾರು? ವೆಂಕಟರಮಣ. ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷರಹಿತನಾದ ಸರ್ವ ವ್ಯಂಜನಾದ ಪುರಂದರ ವಿಠಲರಾಯನ ಭಜಿಸುತ್ತಿ ಹೇಳು, ಏನು ಧನ್ಯಳು ಲಕುಮಿ, ಎಂಥ ಮಾನ್ಯಳು. ಬಂಗಾರದ ಮಂಚದ ಮ್ಯಾಲ ಹೂವ ಚೆಲ್ಲಿದ ಹಾಸಿಗೆ, ಸುತ್ತೆಲ್ಲ ಹೂವಿನ ತಳಿರು ತೋರಣ. ಆ ಮಂಚದ ಮೇಲೆ ಎಂಥ ತಾಯಿ ಕೂತ್ಕೊಂಡಿದ್ದಾಳಂದ್ರೆ, ಅಮರಾವತಿ ಪಟ್ಟಣವನ್ನು ಆಳುವಂತ 33 ಕೋಟಿ ದೇವತೆಗಳ ಮಹಾರಾಜ ದೇವೇಂದ್ರನ ಧರ್ಮಪತ್ನಿಯಾಗಿರತಕ್ಕಂಥ ಸಚಿದೇವಿಕ್ಕಿಂತಲೂ ಸೌಂದರ್ಯ ಬೀರ್ತಾ ಇತ್ತು. ಮುಗುಳ್ನಳಗ ನಗ್ತಾ ಇದ್ಲು, ಧರ್ಮಗ್ರಂಥ ಕುರಾನ್ ಇಟ್ಕೊಂಡು ಅಧ್ಯಯನ ಮಾಡ್ತಿದ್ಲಂತಕ್ಕೆ. ಮೊದಲ ರಾತ್ರಿಗೆ ನಾವು ಹಿಂಗಂದರೆ ಓದಿದೇವ ಗೀತಾದಂದ್ರೆ ಇಲ್ಲ, ನಮಗೆಲ್ಲಿ ಸೆಡವು ಇರ್ತದ ಅವಾಗ. ಅಬ್ಬಸ್ವಾಲನ ಹೆಂಡತಿ ಧರ್ಮಗ್ರಂಥವನ್ನ ಮುಂದಿಟ್ಕೊಂಡು ಅಧ್ಯಯನ ಮಾಡಕತ್ತಿದ್ದಾಳೆ. ಇವ ನೋಡ್ದ, ಅವನಿಗೆ ನೆನಪಾತು, ನಮ್ಮ ಮಾವ ಈಕಿನ್ ಕೊಡಾಗ ನನಗೇನಂದಾನ, ನನ್ನ ಹೆಂಡತಿ ಕಣ್ಣಿಲ್ಲಂದಾನ, ಕಿವಿ ಇಲ್ಲಂದಿದ್ದಾನೆ, ಮಾತಾಡಕ ನಾಲಿಗೆ ಇಲ್ಲಂದಾನ, ಕೊಡ್ತೋಳ ಕೈ ಇಲ್ಲಂದಾನ, ಹೋಗಾಕ್ ಬರಕ್ ಕಾಲಿಲ್ಲಂದಿದ್ದಾನೆ. ಈ ಮನ್ಸದ ಮ್ಯಾಲ ಸರ್ವಾಂಗ ಸುಂದರಿ ಅದಾಳ ಅಂತಂದ್ರೆ ಈಕಿ ನನ್ನ ಹೆಂಡತಿ ಅಲ್ಲ. ಒಂದ ಹಣ್ಣಿಗಾಗಿ 12 ವರ್ಷ ಮನೆಯಲ್ಲಿ ದುಡಿಬೇಕಾಯಿತು. ಆದರೆ ಧರ್ಮಶಾಸ್ತ್ರ ಹೇಳ್ತದ, ಪರಧನ ಪರಸ್ತ್ರೀ. ಪತಂಜಲಿ ಋಷಿಗಳ ಯೋಗ ಸೂತ್ರಗಳು ಬರಿತಾನವ, ಯೋಗಾಂಗದಲ್ಲಿ ಅಷ್ಟಾಂಗ ಯೋಗ ಅಂತ ಬರಿತಿರ್ತಾವ. ಯಮನೇಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ. ಅದರೊಳಗೆ ಯಮದೊಳಗೆ ಹೇಳ್ತಾನವ, ಪರಧನ ಪರಸ್ತ್ರೀ ಸುಳ್ಳು ಕಳ್ತನ, ಆ ಬಳಿಕ ಅಹಿಂಸೆ.
ಭಾಳ ದೊಡ್ಡದು. ಈಕೆ ಹಣ್ಣಿಗಾಗಿ ಇಷ್ಟು ದಿನ ಹೋತು, ಈಕೆ ನಾನು ಹೆಂಡತಿ ಎಲ್ಲ ಒಳಗೆ ಹೋಗೋದು ಬ್ಯಾಡ ಅಂತ ತೆರೆದ ಬಾಗಲು ಮುಚ್ಚದ. ಬೆಳತನಕ ಬಾಗಿಲು ಮುಂದೆ ಕುತ್ಕೊಂಡ. ಆಕೆ ಒಳಗೆ, ಇವ ಹೊರಗೆ. ಆಕೆನೂ ಬರ್ರಿ ಅಂತ ಕರಲಿಲ್ಲ. ಬೆಳಗ್ಗೆ ಮುಂಜಾನೆ ಕಸ ಗುಡಿಸ್ತಾ ಇದ್ರು ಮನೆ. ಕಸ ಹೊಡೆಯಕ್ಕೆ ಬಂದು ನೋಡಿದ್ಲು, ಹೊಣೆಯನ್ನೇ ಹುಡ್ಕೊಂಡ್ಲು. ಅಯ್ಯೋ ಯಜಮಾನ್ರೆ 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 ಅಂತ ಕೂಗ್ತಾ ಬಂದ್ಲು, ಕುತ್ತಿ ಕೀರ್ಸ್ತಾ ಬಂದ್ಲು. ಏನ್ರಿ ಪುತ್ತಳಿ ಗೊಂಬೆಯಂತ ಸರ್ವಲೋಕ ಸರ್ವಸುಂದರಿಯಾಗಿರತಕ್ಕಂಥ ನಿಮ್ಮ ಮಗಳ ಬಾಳ್ವೆಯನ್ನೆಲ್ಲ ಹಾಳು ಮಾಡಿದ್ರಲ್ರಿ ಅಪ್ಪ, ಹಾಳು ಮಾಡಿದ್ರಲ್ಲ. ಎಂಥವನ ಕೈ ಹಿಡಿದು ಮಗಳನ್ನ ಬದುಕೆಲ್ಲ ಸುಡಗಾಡು ಸೇರಿತ್ತಲ್ಲ, ಅವನಲ್ಲಿ ಪುರುಷತ್ವ ಇಲ್ಲ. ಹೆಣ್ಣು ಗಂಡಿನ ಸಾಮರಸ್ಯದ ಸುಖ ಅನುಭವಿಸುವಂಥ ಜ್ಞಾನ ಇಲ್ಲದವರಿಗೆ ನಿಮ್ಮ ಮಗಳನ್ನು ಕೊಟ್ಟು ಕುತಿ ಕೊಯ್ದ್ರಿ ಸಾವುಕಾರ ಅಂತಿಕಿ ಹೊಲಬುಲ್ಕೊತ್ಲು. ಆ ಶಬ್ದ ಕೇಳಿ ಅವ ಗಾಬರಿಯಾಗಿ ಬಂದು ಅವ್ರಿಗೆ ಕೇಳ್ತಾನೆ, ಏನಪ್ಪ ಒಳಗೆ ಹೋಗ್ಬಾರ್ದ, ಇಂದಿನ ಸುಖ ಅನುಭವಿಸ್ಬೇಕಾಗಿತ್ತಲ್ಲ, ಹೊರಗೆ ಕುತ್ಕೊಂಡಿದ್ರಲ್ಲ ಯಾಕೆ ಅಂತ ಅಳಿಯನ್ನು ಕೇಳಿದಾಗ ಅವ್ರು ಹೇಳ್ತಾರೆ, ಏನೋ ಗಾಳಿಗೆ ಕಳಚಿ ಬಿದ್ದ ಒಂದು ಹಣ್ಣಿನಿಂದ ಇಡೀ 12 ವರ್ಷ ಎಲ್ಲ ನನ್ನ ಸದ್ಗುರುವಿನ ಧ್ಯಾನ ಜಪತಪಾದಿಗಳನ್ನು ಮಾಡೋದೆಲ್ಲ ಮಣ್ಪಲಾಯ್ತು. ನನ್ನ ಹೆಂಡತಿ ಕಣ್ಣಿಲ್ಲ ಅಂತೇಳಿ, ಕಿವಿ ಇಲ್ಲ ಅಂತೇಳಿ, ಕೈಕಾಲುಗಳಿಲ್ಲ ಅಂತೇಳಿದಿ, ಆ ಮನ್ಸದ ಮೇಲೆ ಸರ್ವಾಂಗಿ ಸುಂದರಿ ಕುತ್ಕೊಂಡಿದ್ದಾಳೆ, ನನ್ನ ಹೆಂಡತಿಗೆ ಅಲ್ಲ ಅಂತ ನಾನು ವೇದಿಕಿದ್ದಂಗೆ ಬಾಗಿಲು ಮುಚ್ಚಿ ಕುತ್ಕೊಂಡಿನಿ ಅಂದ. ತಂದೆ ಹೇಳ್ತಾನೆ, ಮಗಳ ತಂದೆ ಹೇಳ್ತಾನೆ, ಪೂಜ್ಯಪಾದ, ಹೇ ಭಗವಂತ, ನಾನು ಯಾಕೆ ಹಂಗೆ ಹೇಳ್ದೆ ಗೊತ್ತಾ? ಗಾಳಿಗೆ ಬಿದ್ದು ಹರಿದು ಬಂದ ಹಣ್ಣು ತಗೊಂಡೆ ಅಂದು ನನ್ನ ಮನೆಗೆ ಬಂದಿಯೋ ಅಂದೇ ನಾನು ನನ್ನ ಮಗಳ ತಕ್ಕಂತೆ ಯೋಗ್ಯವರ ಅಂತ ಭಾವಿಸಿಕೊಂಡು ನಿನ್ನನ್ನ ಬ್ಯಾರೆ ಬ್ಯಾರೆ ಹೊಂಚುಗಳನ್ನು ಹಾಕೊಂಡು ನನ್ನ ಮನೇಲಿ ಇಟ್ಕೊಂಡೆ, ಎಲ್ಲ ಪರೀಕ್ಷೆಯೊಳಗೆ ಪಾಸಾದಿ. ಅದಕ್ಕೆ ನನ್ನ ಮಗಳು ಇಂಥವನ ಕೈ ಹಿಡಿದು ಸತಿಯಾಗಿ ಬೆಳಗಲಿಕ್ಕೆ ಒಳ್ಳೆ ಸಮಯ ಅಂತೇಳಿ ತಿಳ್ಕೊಂಡು ನಾನು ಹಂಗೆ ಯಾಕೆ ಹೇಳ್ದೆ ಅಂತಂದ್ರೆ ಅದರ ಉತ್ತರ ಹೇಳ್ತೀನಿ ಕೇಳಂದವ. ಬಿಡಿ ಬಿಡಿಸಿ ಹೇಳ್ತಾನ. ನನ್ನ ಮಗಳಿಗೆ ಕಣ್ಣಿಲ್ಲ ಅಂತ ಯಾಕೆ ಹೇಳ್ದೆ ಅಂತಂದ್ರೆ, ಹುಟ್ಟಿದಾರಭ್ಯ ತಾಯಿ ತಂದಿ ಮನೆಯೋಳಿದ್ದು ಅವರ ಆಜ್ಞಾ ವೇದವಾಕ್ಯವೆಂದು ಪರಿಪಾಲಿಸಿ ಆ ಬಳಿಕ ಆ ಕಣ್ಣಿನಿಂದ ಧರ್ಮ ಗ್ರಂಥ ಕುರಾನ್ ಜನ್ಮ ಕೊಟ್ಟ ತಾಯಿ ತಂದಿ ಇವರನ್ನ ಬಿಟ್ಟು ಈ ಕಣ್ಣಿನಿಂದ ಪರಪುರುಷನ ನೋಡಿಲ್ಲ ಆಕಿ.
ಪರವಸ್ತುವಿನ ನೋಡಿಲ್ಲ ಅಂತ ಕಣ್ಣಿಲ್ಲ ಅಂತ ಹೇಳಿನಪ್ಪ. ಇನ್ನು ಕಿವಿಗಳಿಲ್ಲ ಅಂತ ಯಾಕೆ ಹೇಳಿದ್ದೇನೆ ಅಂದ್ರೆ, ಅಲ್ಲಾನ ನಾಮ ಬಿಟ್ಟು, ಧರ್ಮಶಾಸ್ತ್ರದ ಉಪದೇಶ ಬಿಟ್ಟು ಈ ಕಿವಿ ಒಳಗ ಇನ್ನೊಂದು ಹಾಕೊಂಡಿಲ್ಲ ಅಂಥೇಳಿ ನನ್ನ ಮಗಳಿಗೆ ಕಿವಿ ಇಲ್ಲ ಅಂತ ಹೇಳಿನಪ್ಪ. ಮೂರನೇದಾಗಿ ಕೈಗಳಿಲ್ಲ ಅಂತ ಯಾಕೆ ಹೇಳಿದ್ನಂದ್ರೆ, ಈ ಕೈಗಳಿಂದ ಪುಣ್ಯದ ಕಾರ್ಯ ಮಾಡಿದ್ದಾಳೆ ವಿನಃ ಪಾಪದ ಕೆಲಸಕ್ಕೆ ಕೈ ಹಾಕಿಲ್ಲ ಅಂತ ಆಕೆಗೆ ಕೈ ಇಲ್ಲ ಅಂತ ಹೇಳಿದ್ದೇನೆ. ಎಷ್ಟಪ್ಪ ಮೂರನೇದು. ಈ ನಾಲಿಗಿಲ್ಲ ಅಂತ ಯಾಕೆ ಹೇಳಿದ್ದೇನೆ ಅಂದ್ರೆ, ಭಗವಂತನ ನಾಮಸ್ಮರಣೆ ಬಿಟ್ಟು ಮಧುರ ರುಚಿ ಸಿಹಿ ಸಿಹಿ ಆದಂಥ ಮಾತನ್ನು ಬಿಟ್ಟು ಈ ನಾಲಿಗೆ ಮೇಲೆ ಮತ್ತೊಂದು ಹೊಲಸು ಮಾಡುವ ಶಬ್ದ ಈಕೆ ಗ್ರಹಿಸಿಲ್ಲ ಅಂತೇಳಿ ನಾಲಿಗೆ ಇಲ್ಲ ಅಂತೇಳಿನೇಪ. ನಾಲ್ಕನೇದು. ಇನ್ನು ಐದನೇದು, ಈ ಕಾಲಿಲ್ಲ ಅಂತ ಯಾಕೆ ಹೇಳಿದ್ದೇನೆ ಅಂದ್ರೆ, ನನ್ನ ಮಗಳು ಹುಟ್ಟಿದ ಆರಭ್ಯ ಪತಿ ಕೈ ಹಿಡಿದು ಗಂಡನ ಮನೆಯನ್ನು ಸೇರಿ ಇಹ ಪರಗಳ ಸುಖಗಳನ್ನು ಅನುಭವಿಸಲು ಸಿದ್ಧಳಾಗಿರುವಂತಕಿಗೆ ಇಹ ಪರ ಎರಡೂ ಆಕೆಗೆ ಮುಕ್ತಿ ಸೋಪಾನಾಗಲಿ, ಸದ್ಗತಿ ಪ್ರಾಪ್ತ ಆಗಲಿ ಅಂತೇಳಿ ಬಯಸ್ತಾ ಇದ್ದೆ. ಅಂಥ ಪತಿ ನನಗೆ ಸಿಕ್ಕಿ, ಆದ್ರಿಂದ ಜನ್ಮ ಕೊಟ್ಟ ತಾಯಿ ತಂದೆ ಮನೆ ಹೊಸ್ತಲ ಬಿಟ್ಟು ಇನ್ನೊಬ್ಬರು ಹೊಸ್ತಲ ಮೇಲೆ ಆಕಿ ಕಾಲಿಟ್ಟಿಲ್ಲ ಅಂಥೇಳಿ ಕಾಲಿಲ್ಲ ಅಂತ ಹೇಳಿನೇಪ್ಪ. ನಿಜವಾಗಿ ನಿನ್ನ ಧರ್ಮಪತ್ನಿ ಅಂತ ಹೇಳಿದಾಗ ಅಬ್ಬಸ್ವಾಲ್ಯರ ಕಣ್ಣಾಗಿನ ಆನಂದ ಅಸ್ತ್ರಗಳು ಉದುರ್ತಾವ. ಹೋಗಿ ಆ ತಾಯಿನ, ಆಕಿನ ಹೆಸರೇನು
ಆಶೆ
ಪೂಜಾರಿ ಏನು,
ಆಶೆ ಅಂತ ಹೇಳ.
ಆಶಾಬಿ ಕೂಡ್ಕೊಂಡ ಆಕಿನ ಹೊಟ್ಟಿಲೇನೆ ನಿಮ್ಮೂರಾಗಿದ್ದವದನಲ್ಲ ಮೈಬೂ ಸುಬನಿ, ಇವ ಹುಟ್ಟದ. ಆಕಿನ ಹೊಟ್ಟೆಯಾಗಿದ್ದಾಗ ತಾಯಿ ಪ್ರಾಣ ರಕ್ಷಣೆ ಮಾಡ್ದ ಇವ. 7 ತಿಂಗಳ ಬಸರಿಯಾಗಿದ್ದಾಗ ಬಯಕೆ ಕಾಡ್ತಿದ್ದು ಅಂತ. ಕನ್ನಡದಲ್ಲಿ, ಶುದ್ಧ ಕನ್ನಡದಲ್ಲಿ ಬೈಕೆ ಅಂತಾರೆ, ಆಡೋ ಭಾಷೆದೊಳಗೆ ಬಂಕಿ ಅಂತಾರೆ.
ಸ್ಟ್ಯಾಂಡ್.
ಅದಕ್ಕೆ ಅತಿಯಾದಂಥ ವ್ಯಾಕರಣ ಶಬ್ದ ಅಂದ್ರೆ ಸೂಸಲು ಸರ್, ಸೂಸಲು. ಗರ್ಭ ನಿಂತ ಮೇಲೆ ಹೆಣ್ಮಕ್ಳಿಗೆ ಬೈಕೆ ಆಗ್ತಿರ್ತಾವಂತ ಅಷ್ಟನ್ನು ಹೇಳಕ್ ನನ್ಗೆ ಸಮಯ ಇಲ್ಲ. ಆಕೆಗೆ ಬಾರೆ ಹಣ್ಣನ್ನು ತಿನ್ನಬೇಕಂತ ಇಚ್ಛ ಆಯಿತಂತ ಮನ್ಯಾಗಿಂದ ಎದ್ದು ಹೋಗಿ ಬಾರಿ ಗಿಡದ ಕೈ ಹಾಕಿ ಹರಿಬೇಕಂತಂತಿದ್ಲು. ಆ ಹಣ್ಣಿನ ಮ್ಯಾಲನ ತಪ್ಲಾಗ ಒಂದು ಮಿಡಿನಾಗರ ಹಾವು ಕೂತಿತ್ತಂತ. ಅಮ್ಮನ ಕಣ್ಣಿಗೆ ಕಾಣಿಸ್ಲಿಲ್ಲ. 7 ಪದರಿನ ಗರ್ಭದೊಳಗಿರತಕ್ಕಂಥ ಮೈಬೂಸುಬನಿಗೆ ಮ್ಯಾಲಿನ ಗಿಡದಾಗಿನ ಹಾವು ಕಾಣುತ್ತಂತ.
ಒಳಗದಾನ, ಏಳು ಪದರಿನ ತೊಗಲಿನ ಮುಷ್ಕಿ ಒಳಗದಾನ. ಅಮ್ಮ ಹೊರಗಿದ್ರು ಹಾವು ಕಾಣಿಸ್ಲಿಲ್ಲ, ಒಳಗಿದ್ದವನಿಗೆ ಹಾವು ಕಾಣುತ್ತಂತ. ಇನ್ನು ನಮ್ಮಮ್ಮ ಕೈ ಹಾಕಿ ಹರಿಯೋದ್ರೊಳಗೆ ಹಾವು ಹರಿತದ, ಸಾಯ್ತದಂತ ಒಳಗಿಂದ ಒಳಗನ ಕರಳಿಗೆ ಚೂಟಿ ಬಿಟ್ಟಂತ. ಅಯ್ಯೋ ಅಂತ ನೆಲ ಕೂತುಕೊಂಡಳು. ಹಾವ ಹೋಯ್ತಂತ. ಅವ ಹೊರಗೆ ಬಂದ ಬಳಕ ಒಂದ್ಸಲ ತಾಯಿ ಹಠ ಮಾಡನ ಹೊಡ್ಲಿಕ್ಕೆ ಕೈ ಎತ್ತಿದ್ಲಂತ. ನನಗೇನು ಹೊಡಿತ್ಬೇ, ನೀನಾಗಲೇ ಶಟದ್ ಹೋಗ್ತಿದ್ದಂತಿವ ಮಗ. ಆಕೆಗೆ ಆಶ್ಚರ್ಯ ಸಯ್ಯ, ಯಾವಾಗ ನಾನು ನಿನ್ನ ಗರ್ಭದಲ್ಲಿದ್ದಾಗ ನಿನಗೆ ಬೆಂಕಿ ಕಾಡ್ತಾ ಇದ್ದಲ್ಲ, ಬಾರೆ ಹಣ್ಣು ತಿನ್ನಕ್ ಹೋಗಿದ್ದು ಸುಳ್ಳು ಖರೇನ? ಹೌದಪ್ಪ ಹೋಗಿದ್ದೆ, ಅಲ್ಲೇ ಮಿಡಿ ನಾಗರಾವಿತ್ತು ಹರಿತಿತ್ತು, ನಿನ್ನ ಕಳ್ಳಿಗೆ ಚೂಟಿದೆ, ಕೆಳ ಕೂತ್ಕೊಂಡು ಪ್ರಾಣ ರಕ್ಷಣೆ ಮಾಡಿದ್ದೇನೆ ಅಂದಾಗ ಕೈಯಾಗಿನ ಕಲ್ಲು ತಾಯಿ ಕೈ ಮುಗಿದ್ಲಂತ ಮಯೂಷುವನಿಗೆ. ಭಾರತ ದೇಶದಲ್ಲಿ ತಾಯಿ ತಂದಿಗಳೇ ಇಂಥವ್ರು ನಾಲ್ಕಾರು ಜನ ಮಾತಾಡ್ಯಾರ. ನಮ್ಮ ಹಾಲು ಮತದಲ್ಲಿ ಚಂದ್ರಗಿರಿಪುರದ ರಸ ಬ್ರಹ್ಮ ಭೂಪಾಲ ಮಾತೆ ಸುರಾವತಿ ಸಂಭೂತ.